ನವಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಒಕ್ಕೂಟ ತುಮಕೂರು ಜಿಲ್ಲಾ ವತಿಯಿಂದ ಜಿಲ್ಲೆಯ ಎಲ್ಲ ತಾಲೂಕಿನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆಯನ್ನು ತುಮಕೂರು ಜಿಲ್ಲಾ ಕಚೇರಿಯಲ್ಲಿ ನಡೆಸಲಾಗಿದೆ. ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರು ಆದ ಎಸ್ ಟಿ ನಾಗರಾಜು, ಮಹಿಳಾ ರಾಜ್ಯಾಧ್ಯಕ್ಷರು ಆದ ಶ್ರೀಮತಿ ಬೇಬಿ ರಾಣಿ ಆರ್ ಇವರ ನೇತೃತ್ವದಲ್ಲಿ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆದಿದ್ದು, ಆಯ್ಕೆಯಾದ ಎಲ್ಲಾ ಸದಸ್ಯರಿಗೆ ಆದೇಶ ಪತ್ರವನ್ನ ನೀಡಿ ಸನ್ಮಾನಿಸಲಾಗಿದೆ.
ಟಿವಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಏನು ಮಾಡಿಲ್ಲ ಅಲ್ಲಿ ನಮ್ಮ ಪಾಡು ಓಂಕಾರಪ್ಪ ನೋಡ್ಕೋಬೇಕಷ್ಟೇ.
ಆಮೇಲೆ ಮಧುಗಿರಿ ಮೂರು.
ಮೇಡಮ್, ನಂಬರ್ಗೆ ಕಳ್ಸಕ್ಕೆ
ಅಲ್ಲಿ ಹೋಗಿ ಹೇಳಿ ಮನೇಲಿ ಹುಡುಗರಿಗೆ ಅದು Nava Karnataka TV subscribe
ನಿಮ್ಮ ನಂಬರ್ ಕೊಡಿ.
ಲೆಟರ್ಗಳು ಲೆಟರ್ ಹಾಕ್ತಾ ಇಲ್ಲ ಇವರು.
ಇನ್ನೊಂಚೂರು ಮೇಡಮ್ ಮುಂದೆ ಹೋಗಿ ಕೇಳಿ. ಸ್ವಾತಿ ಮೇಡಮ್, ಒಂಚೂರು ಮುಂದೆ ಹೋಗಿ, ಒಂದು ಸ್ವಲ್ಪ ಮುಂದೆ ಹೋಗಿ ಬನ್ನಿ ಮೇಡಮ್.
ಏ, ಜಾಸ್ತಿ ಮಾಡ್ಬೋದು.
ವಿಡಿಯೋ ಸಹ.
ನವಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಒಕ್ಕೂಟ ಸಂಘಟನೆಯು ರಾಜ್ಯದಾದ್ಯಂತ ಕಟ್ಟಡ ಕಾರ್ಮಿಕರ ಕುಂದುಕೊರತೆಗಳನ್ನು, ಅಹವಾಲುಗಳನ್ನು ಸರ್ಕಾರದ ಗಮನ ಸೆಳೆಯುವಲ್ಲಿ ಸದಾಕಾಲ ಕ್ರಿಯಾಶೀಲರಾಗಿದ್ದು, ರಾಜ್ಯಾಧ್ಯಕ್ಷರು ಆದ ಎಸ್ ಟಿ ನಾಗರಾಜು ಹಾಗೂ ಮಹಿಳಾ ರಾಜ್ಯಾಧ್ಯಕ್ಷರು ಆದ ಶ್ರೀಮತಿ ಬೇಬಿ ರಾಣಿ, ರಾಜ್ಯ ಸಂಚಾಲಕ ಓಂಕಾರ್ ಮೂರ್ತಿ, ಮಹಿಳಾ ಜಿಲ್ಲಾಧ್ಯಕ್ಷರು ಶ್ರುತಿ, ಮಹಿಳಾ ಉಸ್ತುವಾರಿ ಅಧ್ಯಕ್ಷರು ಸ್ವಾತಿ, ಜಿಲ್ಲಾ ಕಮಿಟಿ ಇವರ ಮುಂದಾಳತ್ವದಲ್ಲಿ ಸಂಘಟನೆಯು ಕಾರ್ಯಪ್ರವೃತ್ತರಾಗಿದ್ದು, ಇದಕ್ಕೆ ಪೂರಕವಾಗಿ ತುಮಕೂರು ಜಿಲ್ಲೆಯ ತಾಲೂಕುವಾರು ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ.
Nava Karnataka TV, ಜನಪರ ನ್ಯಾಯಪರ.